ಗೋಪಾಲಕೃಷ್ಣ ಅವರು ಬದುಕಿಬಿಟ್ಟಿದ್ದಾರೆ. ಅವರು ದೂರ ಅಲ್ಲ ನನಗೆ, ನಮ್ಮ ಹಿರಿಯ ಅಕ್ಕನ ಮಗ. ಇವತ್ತು ನಾನು ಇಲ್ದಿದ್ರು ಕೂಡ ಅವರು ಈ ಶಾಸಕನ ಸ್ಥಾನಕ್ಕೆ ಬಂದಿರ್ತಕ್ಕಂಥದ್ದು ನಮಗೆ ಹೆಮ್ಮೆ ಕೂಡ ಆಗಿದೆ. ಇದನ್ನ ಎಲ್ಲರ ಹತ್ರ ನಾನು ಹೇಳ್ಕೊಳಕ್ ಹೋಗೋದಿಲ್ಲ, ಯಾಕಂದ್ರೆ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ, ಹೋಗೋದಿಲ್ಲ. ಈಗ ಅವ್ರು ಮಾತಾಡಿದ್ದನ್ನೆಲ್ಲ ಕೇಳಿದ್ದೀನಿ, ನನ್ನಷ್ಟು ಓದಿಲ್ಲ, ಆದರೆ ಆಲೋಚನೆಯಲ್ಲಿ ವಿಚಾರದಲ್ಲಿ ಅವರು ಎಷ್ಟು ಪ್ರಜ್ಞಾವಂತರಾಗಿದ್ದಾರೆ ಅನ್ನೋದಕ್ಕೆ ಅವರೆರಡು ಮಾತನ್ನು ಹೇಳಿದ್ದನ್ನು ಕೇಳಿದ್ದೆ ಸಾಕ್ಷಿಯಾಗಿದೆ. ಇವತ್ತು ಬದಲಾವಣೆ ಕಾಲದಲ್ಲಿದ್ದೇವೆ. ಎಲ್ಲರೂ ಹೆಚ್ಚು ಆಸಕ್ತಿಯಿಂದ ಕೆಲಸ ಮಾಡಬೇಕು.